ಸರ್, ಹೆಂಗಿತ್ತು?
ಚೆನ್ನಾಗಿತ್ತು.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಸಸ್ಪೆನ್ಸ್ ಇದೆಯಲ್ಲ, ಅದಕ್ಕೆ ಇಷ್ಟ ಆಯ್ತು. Thank you.
ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು?
ಪ್ರತಿಯೊಂದು ಸೀನು ಇಷ್ಟ ಆಗುತ್ತೆ ಸರ್. ಅದನ್ನ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಇಷ್ಟ ಆಗುತ್ತೆ, ನೋಡ್ಬೇಕನ್ಸುತ್ತೆ. ಮತ್ತೆ ಭಯನೂ ಕಾಡುತ್ತೆ, ಸೆಂಟಿಮೆಂಟ್ ಇದೆ.
ಎಲ್ಲಾರು ನೋಡಿ ಅಂತಾನೆ ಹೇಳ್ತೀನಿ. ಖಂಡಿತವಾಗ್ಲಿ ಯಾವುದು ಅದಕ್ಕೆ ಮುಚ್ಚುಮರೆ ಇಲ್ಲ. ಬಟ್ ಕೆಲವೊಂದು ವಿಷಯನ ನಾನು ತುಂಬಾ ಬೇಜಾರಾಗಿ ಹೇಳ್ತಾ ಇದ್ದೀನಿ. ಒಂದು ಹೆಣ್ಣಿನ ತೋರಿಸಿರೋ ದೃಶ್ಯ ಅದು ರಚಿತಾ ಮ್ಯಾಮ್ಗೆ ಆ ಕ್ಯಾರೆಕ್ಟರ್ ಸೂಟ್ ಆಗಿಲ್ವೋ ಇಲ್ಲ ಇದ್ರಲ್ಲಿ ತೋರಿಸ್ಬಿಟ್ಟು ಮ್ಯಾಟ್ನಿ ಸೆಕೆಂಡ್ಗೆ ತೋರಿಸ್ತಾರೋ ಗೊತ್ತಿಲ್ಲ. ಫಿಲ್ಮ್ ಓವರ್ ಆಲ್ ನೋಡಿದ್ರೆ ಅಂದ್ರೆ ಚೆನ್ನಾಗಿದೆ. ಕನ್ನಡದ ಫಿಲ್ಮ್ ಒಂದು ಹಾರರ್ ಸ್ಟೋರಿನ ತುಂಬಾ ಒಂದು ವೈಭವೀಕರಿಸದೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಖುಷಿ ಆಯ್ತು. ಆದ್ರೆ ಆ ಒಂದು ಕ್ಯಾರೆಕ್ಟರ್ನ ತುಂಬಾ ಮನ್ಸಿಗೆ ಕೆಟ್ಟದಾಗಿ ತೋರಿಸಿದಾರೆ ಅಂತ ನಾನು ಅನ್ಕೋತೀನಿ. ನನ್ಗೆ ಹಂಗನ್ಸ್ತು, ಎಲ್ಲಾರ್ಗು ಅನ್ಸ್ತೋ ಗೊತ್ತಿಲ್ಲ. ಆದ್ರೆ ಕನ್ನಡದ ಫಿಲ್ಮ್ ಚೆನ್ನಾಗಿರ್ಲಿ ಅಷ್ಟೇ.
ಶೋನ ಮಾರ್ನಿಂಗ್ ಶೋ ನೋಡಿದೆ. ಆಕ್ಚುಲಿ ಹಾರರ್ ಕಾಮಿಡಿ ಸಿನಿಮಾ ಅಂದರೆ ಲಾಸ್ಟ್ ಒಂದು 2-3 ಇಯರ್ಸ್ ನೋಡಿದ್ರೆ ಈ ಥರ ಹಾರರ್ ಕಾಮಿಡಿ ಸಿನಿಮಾ ಬಂದಿರಲ್ಲ. ಆಮೇಲೆ ಫುಲ್ ಕಾಮಿಡಿ ಇದೆ ಸಿನಿಮಾ. ಆಕ್ಚುಲಿ ಹಾರರ್ ಇದೆ, ಆಮೇಲೆ ಸೆಂಟಿಮೆಂಟ್ ಇದೆ, ಲವ್ ಇದೆ ಆಕ್ಚುಲಿ. ಆಮೇಲೆ ರಚಿತಾ ರಾಮ್ ಅವರು ಓವರ್ ಆಲ್ ಆಗಿ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಸಿನಿಮಾ ಸರ್. ಆಮೇಲೆ ಲಾಸ್ಟಲ್ಲಿ ಮ್ಯಾಟ್ನಿ 2 ಅಂತ ಎಂಟು ಕೊಟ್ಟಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ. ಒಳ್ಳೆ ಸಿನಿಮಾ.
ಬಗ್ಗೆ ಒಂದು ಒಳ್ಳೆ ಸಿನಿಮಾವನ್ನ ಕಟ್ಟಿಕೊಟ್ಟಿದ್ದಾರೆ ಮನೋಹರ್ ಸರ್ ಅವರು. ಇಲ್ಲಿ ಗೆಳೆತನ ಇದೆ, ಪ್ರೀತಿ ಇದೆ, ಪ್ರೇಮ ಇದೆ ಮತ್ತು ವೈಜ್ಞಾನಿಕವಾಗಿ ಕತೆ, ಸೈಕಾಲಜಿಕಲ್ ಹಿನ್ನೆಲೆಯಾಗಿ ಕಥೆಯನ್ನು ಹೆಣೆದಿದ್ದಾರೆ. ಪ್ರೀತಿಯಲ್ಲಿ ಯಾವುದೇ ರೀತಿ ಸ್ವಾರ್ಥ ಇರಬಾರ್ದು, ಗೆಳೆತನಕ್ಕೆ ಬೆಲೆ ಕಟ್ಟಲಾಗದು ಅನ್ನುವಂಥ ಒಂದು ಅಮೂಲ್ಯವಾದಂಥ ಸಂದೇಶವನ್ನ ಮನೋಹರ್ ಸರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೀನಾಸಂ ಸತೀಶ್ ಅವರ ಅಭಿನಯ ಬಹಳ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೈಕಾಲಜಿಕಲ್ ಆಗಿ ತುಂಬಾ ಅದ್ಭುತವಾದಂಥ ಸಿನಿಮಾ, ನೋಡಲೇಬೇಕಾದಂಥ ಸಿನಿಮಾ, ತುಂಬಾ ಚೆನ್ನಾಗಿದೆ.
Super super super.
ಸರಿ ತೋರಿಸಿದ್ರು ರಚಿತಾರಾಮ್ನ, ಅವಳೇ ಅನ್ಕೊಂಡು ಅಡ್ಜಸ್ಟ್ ಮಾಡಿದ್ರು. ಇದು ಟ್ವಿಸ್ಟ್ ಆಗಿದೆ. ಸಿನಿಮಾ ಅಂತೂ ಸೂಪರ್ ಆಗಿದೆ ಸರ್, ನೋಡಿ ಬೇಜಾರಾಗಲ್ಲ. ತುಂಬಾ ಚೆನ್ನಾಗಿ ಇದೆ ಸರ್, ಒಳ್ಳೆ ಡೈರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಸಕ್ಸಸ್ ಆಗಲಿ, ಎಲ್ಲರೂ ಸಿನಿಮಾ ಚಿತ್ರಮಂದಿರಗಳು ನೋಡಲಿ, ಈ ಸಿನಿಮಾ ಸಕ್ಸಸ್ ಮಾಡಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್. ಮ್ಯಾಟ್ನಿ ಸಿನಿಮಾ ಅಂತೂ ಸೂಪರ್ ಆಗಿದೆ. ನಮ್ಮ ವಾಟ್ಲ ಸತೀಶ್ ಅವ್ರದ್ದು ಆಕ್ಟಿಂಗ್ ಅಂತೂ ಅತ್ಯದ್ಭುತ, ಎಲ್ಲ ಆಕ್ಟಿಂಗ್ ಸೂಪರ್ ಆಗಿದೆ ಸರ್. ಸಿನಿಮಾ ಚೆನ್ನಾಗಿದೆ ಸರ್, ಎಲ್ಲರೂ ನೋಡಿ ಸರ್. ಕೊಡಮ್ಮ,
ಮಂಡ್ಯ ಮಾಣಿಕ್ಯ
ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಮಂಡ್ಯ ಮಾಣಿಕ್ಯ ಸತೀಶ್ ಅಭಿಮಾನಿ ಸಂಘದಿಂದ ನಾವು ಬಂದಿರೋ ಆಟೋ ಚಾಲಕ ಸಂಘದಿಂದ ಮಾತಾಡ್ತಾ ಇರೋದು. ಸರ್ ನೋಡಿ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರ ನಿರ್ದೇಶಕರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಿದೆ.
ಕಡಿಮೆನೇ ಅದು. ಏನಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಂದು ಸಿನಿಮಾ ಪ್ರೀತಿಯಿಂದ ನೋಡ್ಬೇಕು, ಮನಸ್ಸಿಂದ ನೋಡ್ಬೇಕು. ಒಂದು ತಾಯಿ ಸೆಂಟಿಮೆಂಟ್ ಆಗಲಿ, ಒಂದು ಸ್ನೇಹಿತರ ಮಧ್ಯೆ ಒಂದು ನಂಬಿಕೆ ಆಗಲಿ, ಇನ್ನೊಂದು ಮತ್ತೊಂದಾಗಲಿ, ಎಲ್ಲ ನಾವು ಸೊಗಸಾಗಿ ಮೂಡ್ ಬಂದಿದೆ. ಇದು ನೆಕ್ಸ್ಟ್ ಇದು ಸೆಕೆಂಡ್ ಹಾಫ್ ಏನಿದೆ, ಸೆಕೆಂಡ್ ಹಾಫ್ ಭಾರಿ ಸೊಗಸಾಗಿ ಬಂದಿದೆ ಸಿನಿಮಾ. ಇದು ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ. ಸತೀಶ್ ಅವರು ಈ ಸಿನಿಮಾದಲ್ಲಿ ಇಂಟರ್ವ್ಯೂನಲ್ಲಿ ಅವರು ಸತ್ತೋಗಿದ್ದಾರೆ ಅಂತಾನೆ ನಮಗೆ ಅನ್ಸೋದೇ ಇಲ್ಲ. ಅದು ಸಿನಿಮಾ ಹಂಗೆ ಹೋಗ್ತಾ ಹೋಗ್ತಾ ಸಿನಿಮಾ ಮುಗ್ದಿರೋದೇ ನಮ್ಗೆ ಗೊತ್ತಾಗ್ಲಿಲ್ಲ. ಇದು ಅಷ್ಟು ಚೆನ್ನಾಗಿ ಸೊಗಸಾಗಿ ನಿರ್ದೇಶಕರು ಸಿನಿಮಾ ತಗೊಂಡೋಗಿದ್ದಾರೆ. ಈ ಸಿನಿಮಾ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಸತೀಶ್ ಅವರಿಗೆ, ನಮ್ಮ KR ಪೇಟೆ ಅವರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ sir. Thank you, all the best. Matinee sir.